ಆಮೇಲೆ ಪ್ಲಸ್ ಫೌಂಟೇನ್ ಲೈಟಿಂಗ್ ಇರಬೇಕು. ಕಲರ್ಫುಲ್ ಲೈಟಿಂಗ್ ಬೇಕಾ? Multi colour lighting. Okay, ಮತ್ತೇನ್ರಿ ಅದಾವ ಡೌಟು?
ಸರ್, ಈಗ ಅವ್ರಿಗೆ ಹೇಳ್ಬೇಕು ನೀವು ಪೈಪ್ ಅದಾವ ಸರ್ ಮ್ಯಾಲೆ, ಇವು ತೆಗೆದು ಕೆಳಗಡೆ.
ಯಾರಿಗೆ? ಇಲ್ಲ, ಊಟ ಮಾಡ್ಬಿಡುದು. ಯಾವ ಕಡೆ ನೀರು ಹೋಗ್ಬೇಕಲ್ಲ, ಅದ್ರ ಸ್ಲೋಪ್ ಕೊಟ್ಟು ಇಟ್ಬಿಡೋದು ನೀರು. ಅಷ್ಟು ಕಾಂಕ್ರೀಟ್ ಹಾಕೊಂಡ್ಬಿಡು. ಇದಕ್ಕಂದ್ರೆ ನೀವು ಹೊಡಿಬೇಕಿತ್ತು, ಹೊಡೆದು ಕೆಳಗೆ ಪೈಪ್ ಹಾಕಕ್ಕಂತೂ ಸಾಧ್ಯನೇ ಇಲ್ಲ. ಇದನ್ನ ಮಾಡುವ ಹೊತ್ನಾಗ ಕೆಳಗೆ ಡ್ರೈನ್ ಪೈಪ್ ಬಿಟ್ಟು ಇದ್ರ ಬಿಡ್ತಾರಲ್ಲ ನಮ್ಮ ಬಾತ್ರೂಮ್ನಾಗ, ಹಂಗ ಇದು ಮೆಟಲ್ ಡ್ರಾಪ್ ಬಿಟ್ಟಿದ್ರೆ ಬೆಸ್ಟ್ ಇತ್ತು. ಈಗ ಬಿಡಕ್ ಆಗಲ್ಲ. ಹಾ
ಆಮೇಲೆ ಸರ್, ಇದು ಕ್ರಾಸ್
ಹಾ, ಆಮೇಲೆ ಗ್ರಾಸ್. ಅಲ್ಲ,
ಸ್ಟಾರ್ಟಿಂಗ್.
ಅಲ್ಲ, ಈಗ ಇನ್ನೂ ನೀವು ಸಾಯಿಲ್ ಹಾಕ್ಬೇಕಲ್ಲ ಇಲ್ಲಿ.
ಹೌದು, ಹಾಂ.
ಇದನ್ನ ಒಂದು ಫೂಟ್ ಸಾಯಿಲ್ ಎತ್ತಿ ಬಿಡ್ರಿ.
ಹಾಂ.
ನನ್ನ ವಿಚಾರ ಕೇಳ್ರಿ, ಒಂದು ಫೂಟ್ ಸಾಯಿಲ್ ಎತ್ತಿ ಇದನ್ನ ಈ ಸಾಯಿಲ್
ಹಾಂ.
ಇಲ್ಲ, ಒಂದು ಫೂಟ್ ಸಾಯಿಲ್ ಎತ್ತಿ ಆ ಪೈಪ್ಸ್ ಹಾಕೊಂಡು, ಡ್ರೈನ್ ಆಗುವಂತ ಪೈಪ್ಸ್ ಹಾಕೊಂಡು ಮೇಲೆ ಸಾಯಿಲ್ ಹಾಕ್ಬಿಡ್ರಿ.
ಹಾಂ. ನಾವೇನ್ ಮಾಡಿದ್ವಿ ಅಂದ್ರೆ ಹಿಂಗೆ ಸ್ಲೋಪ್ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ರಿ. ಏನ್ ನಾವು ಈಗ ಮಾಡ್ಕೋತೀವಲ್ರಿ, ನಾವು ಡ್ರೈನಿಗೆ ಕರೆಕ್ಟ್ ಸ್ಲೋಪ್ ಮಾಡ್ಕೊಂಡು ಅಲ್ಲಿ ಕೊಡೋಣ ಅಂತ ನಾವು ಈಗ ಸದ್ಯಕ್ಕೆ ಮಾಡಿ.
ಅಂದ್ರೆ ಎಂಟೈರ್ ಏರಿಯಾನ ಒಂದ್ ಕಡೆ ಸ್ಲೋಪ್ ಮಾಡ್ತೀರಾ?
ಎಂಟೈರ್ ಏರಿಯಾ ಅಲ್ರಿ, ಈಗ ಎಲ್ಲೆಲ್ಲಿ ಯಾವ ಸೆಕ್ಷನ್ ಬರ್ತೈತಲ್ಲ ಆ ಸೆಕ್ಷನ್ ಇಂದ ಹಿಂಗೆ ಇಳ್ಸೋದ್ರಿ.
ಹಾ
ಲಾನ್ ನಾವು ಫಿನಿಶಿಂಗ್ ಸ್ವಲ್ಪ ಮಣ್ಣು ಜಾಸ್ತಿ ಹಾಕೊಂಡ್ರಿ, ಆ ಸೆಕ್ಷನ್ ಇಂದ ಒಂದ್ ಸ್ವಲ್ಪ ಇಳ್ಸ್ಕೊಂಡ್ ಮಾಡೋದ್ರಿ ಆ ಟೈಪ್ ಪ್ಲಾನ್ ಮಾಡಿ.
ಹಾ
ಡೌನ್ ಆಗಿ ಬರುತ್ತೆ.
ಹಾ, ನೀರು ಸ್ಟೋರೇಜ್ ಆಗ್ಲಾರ್ದಂಗ.
ಆ ಕಡೆ ಮಣ್ಣಿನ ಹೈಟ್ ಮಾಡ್ತಾರೆ. ವ್ಯಾಕ್ಯೂಮ್ ಅಂದ್ರೆ ಮತ್ತೆ
See, either that or ನನ್ನ ಐಡಿಯಾ.
ಹಾ ಹಾ ಸರಿ, ಅದೇ ಒಂದ್ ಸ್ವಲ್ಪ ಹೈಟಿಗೆ.
ಒಂದು ಈ ಸಾಯಿಲ್ ಎತ್ಬಿಟ್ಟು ಒಂದು ಅಡಿ ಸಾಯಿಲ್ ಹಾಕೊಂಡು ಆ ಸಾಯಿಲ್ ಜೊತೆಗೆ ಡ್ರೈನ್ ಪೈಪ್ಸ್ ಹಾಕೊಂಡ್ಬಿಡುದು ಒಳಗ, ಅದ್ರ ಮೇಲೆ ಲಾನ್ ಹಾಕ್ಬಿಡಿ.
ಹೌದು. ಹಾ ರೀ. ಹೌದು.
ಅವಾಗ ಎಕ್ಸೆಸ್ ವಾಟರ್ ಏನಾಗುತ್ತಲ್ಲ, ಆಟೋಮೆಟಿಕ್ ಅದು ಡ್ರೈನ್ ಆಗಿ ಹೊರಗೆ ಹೋಗ್ಬಿಡುತ್ತೆ.
ಹೌದು.
ಕರೆಕ್ಟ್ ಅಲ್ಲ ಐಡಿಯಾ?
ಹೌದೌದು ಸರ್.
ಸಿ, ಎರಡರಾಗ ಒಂದು.
ಹಾ ರೀ. ಒಟ್ಟು ನೀರು ನಿಲ್ಲಾರ್ದಂಗೆ ನೋಡ್ಕೊಂಡು.
ಇಲ್ಲ, ನೀವು ನ್ಯಾಚುರಲ್ ಸ್ಲೋಪ್ ಕೊಟ್ಟು ಅದಕ್ಕೆ ಹೊರಗೆ ಹೋಗಂಗೆ ಒಂದು ಪೈಪ್ ಕೊಡ್ಬೇಕು.
ಹಾಂ. ಪೈಪ್, ಹಾಂ.
ಕೊಡ್ಬೇಕು.
ಹೌದು.
ಹಾ ಹಾ,
ಕೊಡ್ಬೇಕು. ಆಮೇಲೆ ನಾವು ಮತ್ತೆ ಬೇರೆ ಕಡೆ ಕನೆಕ್ಷನ್
ಅದನ್ನು ಮೂರ್ನಾಲ್ಕು ಕಡೆ ಮಾಡ್ಬೇಕು, ಒಂದ್ ಕಡೆ ಮಾಡಿದ್ರೆ ಆಗೋದಿಲ್ಲ. ಯಾಕಂದ್ರೆ ನ್ಯಾಚುರಲ್ ಸ್ಲೋಪ್ ಮಾಡ್ತೀವಲ್ಲ, ನ್ಯಾಚುರಲ್ ಗ್ರಾವಿಟಿ ಮ್ಯಾಗ ಫ್ಲೋ ಆಗೋದು ನೀರು. ಆ ಗ್ರಾವಿಟಿಗೆ ಏನ್ ಮಾಡ್ಬೇಕು, ಮೂರ್ನಾಲ್ಕು ಕಡೆ ಕೊಡ್ಬೇಕು ನೀವು ಪೈಪ್.
ಮೂರ್ನಾಲ್ಕು ಕಡೆ ಕೊಡ್ಬೇಕು ಸರ್.
ಹಾ,
ಆಮೇಲೆ ಅವು ಎಲ್ಲೆಲ್ಲಿ ಲಾನ್ ಹಾಕೋ ಅಲ್ಲಿ ಕೊಡಬೇಕು.
ಒಂದು ಐಡಿಯಾ ನೋಡ್ಕೊಡ್ರಿ.
ಹಾಂ ರೀ.
ಅವರ ಅಲ್ಲ ಇದನ್ನ ಮಾಡೋರು ಇಲ್ಲಿ ಗಾರ್ಡನ್.
ಹಾಂ, ಹೌದು, ಲ್ಯಾಂಡ್ಸ್ಕೇಪ್ ಅವ್ರು ಬರತ್ತಾರ ರೀ. ಅದು ಮಟೀರಿಯಲ್ಸ್ ಎಲ್ಲ ನಾಳೆ ಬರತೈತಿ.
ನಾಳೆ ಬರ್ತಾರ?
ಹಾಂ, ಇವತ್ತು ಫೌಂಟೇನ್ ಅಲ್ರಲ್ಲ, ಸೊ ಅದಕ್ಕೆ ಇದನ್ನೆಲ್ಲ ಫಿನಿಶಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ.
ಆಯ್ತು, ಬರ್ಲಲ್ಲ ಹಂಗಾರೆ. ಸರಿ, ಆರ್ಟಿಫಿಷಿಯಲ್ ಟೈಲ್ಸ್ ನೀವು ಸೀಟ್ ಅವ್ರಿಗೆ ಬೇಕಾಗುತ್ತೆ. ಅವನ್ನ ಕ್ಲಾಡಿಂಗ್ ಆಗ್ಬೇಕು.
ಸರ್, ಆ ಕಡೆ.
ಹಾ, ಕಡೆ ಐತಿ.
ಸಾಯಂಕಾಲ ಅಲ್ಲಿ ಬಿಡ್ತೀವಿ.
ಒರಿಜಿನಲ್ ಕಲ್ಲುಗಳು ಏನದಾವಲ್ರಿ, ಮೆಟಲ್ಗಳು ಕ್ಲಾಡಿಂಗ್ದಾಗೂ ಬರಬೇಕು. ಹೊಸಾಗೇನು ತೆಗೆದ ಬೇರೆ ಹಾಕ್ತೀವಲ್ಲ, ಅದ್ರೊಳಗೆ ಇವು ನೇಮ್ಸ್ನು ಬರಬೇಕು.
ಅದೇ ರಿವೀಟ್ ಮಾಡ್ಬೇಕು.
ಅದು ಅಳತೆ ಕೊಟ್ಬಿಟ್ರೆ ನಾವು ಅಲ್ಲಿ ಮೆಜರ್ಮೆಂಟ್ ಕೊಡಿಸ್ತೀನಿ. ಪ್ಲಸ್
ಬಾಯ್.
ಎಲ್ಲಿ
ತಂದ
ತಂದು ಇಲ್ಲಿಂದ ಬಂದೈತಿ.
ಅಲ್ಲ, ಅದಕ್ಕೆ ರಿಪ್ಲೇಸ್ ಮಾಡಕ್ ಬೇಕಾತಂದ್ರೆ ಯಾವಾಗಾರ ಏನ್
ಅವಾಗ ಒಮ್ಮೆಗೆ ಒಂದು 20 ತಂದು ಇಟ್ಕೋಬೇಕು ಸರ್.
ಅಲ್ಲ, ಅದಕ್ಕೆ ಅದನ್ನ ಮಾಡೇ ಇಟ್ಟು ಬಿಡ್ರಿ ಈಗ.
ಹಾಂ, ಓಕೆ ಓಕೆ, ಇಟ್ಬಿಡ.
ಸರಿ ಬಿಡುದು ಈಗ ಒಂದು
ಸ್ಟಾಕ್ ಇಟ್ಕೊಂಡ್ಬಿಡ್ರಿ ಒಂದ್ ಐದು.
ಯಾಕಂದ್ರೆ ಅವು 6 ತಿಂಗಳಿಗೆ ಹರಿದು ಬಿಡ್ತಾವೆ ಸರ್.
ಅಲ್ಲ, ಅದನ್ನ ಸಪೋಸ್ ಇಳಿಸಿ ಅದು ಏನ್ರ ಆಗಿದ್ರೆ ರಿಪ್ಲೇಸ್ ಮಾಡಕ್ ಅದೆಲ್ಲ ಅವಕಾಶ ಇರ್ತದೆ.
ಹಾಂ ಸರ್, ಆಯ್ತು, ಎಲ್ಲ ಐತ್ರಿ, ಎಲ್ಲ ಐತ್ರಿ ಸರ್.
ಮೋಟರೈಸ್ ಇರ್ತಾ
ಮೋಟ್ರೈಸ್ ಐತಿ ಸರ್. ಇಲ್ಲಿ ಮಾಡತ್ತ ನೋಡಿ, ಒಂದು ಮೋಟ್ರ್ ಕುಂತ ಅದೇ. ಹಾಂ, ಅದು ಕೆಳಗೆ ಗೇರ್ ಐತಿ ಸರ್. ಅಪ್ ಆ್ಯಂಡ್ ಡೌನ್ ಎಲ್ಲ ಮಾಡ್ತೈತೆ ಅದು.
ಮೇಲೆ ಬರ್ತದೆ.
ಹಾಂ, ಮ್ಯಾಗ ಬರ್ತದೆ.
ಸರ್, ಒಬ್ಬ ಇರ್ಲಿಲ್ಲ ಅಂದ್ರೆ ಇನ್ನೊಬ್ಬ ಬಂದು ಆಪರೇಟ್ ಮಾಡ್ತಾರೆ.
ಅಲ್ಲ, ಬಟ್ ಅವೆಲ್ಲ ಟ್ರೈನ್ ಆಗ್ಬೇಕು. ಅದು ವೇಟ್ ಎಷ್ಟು ಇರ್ತದೆ?
ಒಂದು ಟನ್ ಐತಿ.
1 ಟನ್.
ಹಾಂ ಸರ್, ಅದು ಎತ್ತಿ ಬಳಕ್ರಿ ಸಣ್ಣ ಹುಡುಗರು ಹಿಡಿಬೋದು, ಅಷ್ಟು ಲೈಟ್ ಆಗಿ ಬರ್ತದೆ. ಇದು ಉದ್ದಾಗ ವೇಟ್ ಇರ್ತೈತೆ. ಕ್ರೇನ್ ಹೆಚ್ಚಿದಂದ್ರೆ ಅದಕ್ಕೆ ಬೆಲ್ಟ್ 2-3 ಹಾಕಿ ಕೆಳಗೆ ಒಂದು 3-4 ಮಂದಿ ಹಿಡಿದು ಬಿಡ್ತಾರೆ. ಆ ಜಾಗ ಮಟ್ಟ ಕರೆಕ್ಟ್ ತೊಗೊಂಡು ಹೋಗಿ ನಟ್ ಕುಂತ್ ಬಿಡ್ತಂದ್ರೆ ಬಗೆಹರಿಸ್ತದೆ.
ಹಾ, ಅದೇ ಅಲ್ಲ, ಅದೇ ಇಂಪಾರ್ಟೆಂಟ್.
ಗ್ಲಾಸ್ ಹತ್ಕೊಂಡು ಸರ್, ಮ್ಯಾಲೆ LED stick ಹತ್ಕೊಂಡಿವಿ ಅಂದ್ರೆ
ಗ್ಲಾಸ್.
ಗ್ಲಾಸ್ ಬರ್ತಾವಲ್ಲ ಸರ್, ನಮ್ಮ ಇವು ಕಟ್ತೀವಲ್ಲ ಸರ್, ಇವು ಮನೆಗೆ ರೇಲಿಂಗ್ ಹಾಕಿ ಗ್ಲಾಸ್ ಹಾಕ್ತೀವಿ ಸರ್.
ಹಾ.